ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು ಕೆಂಪಕ್ಷಿ ಬಾಗ ಕೆಂಪಕ್ಷಿ ಹತ್ರ ಇದೆ. ಅದ್ರ ಬಾಕಲ ಸಂಧಿ ಒಳಗೆ ಇಲ್ಲಿ ಗಾಡಿ ಓಣಿ ಅಂತ ಬರ್ತೈತೆ. ನಮಸ್ಕಾರ. ಈ ಗಾಡಿ ಓಣಿ ಒಳಗೆ ಒಂದು ಹಾವು ಬಂದೈತೆ ಅಂತೇಳಿ ಹಚ್ಚಿದ್ರು ನಮ್ಗೆ ಬುಸಾರಿ ಅಣ್ಣಪ್ಪ. ಅದಕ್ಕೆ ಯಾವ್ದು ಹಾವು ನೋಡ್ಬೇಕ್ರಿ, ಇದು ಯಾರ ಮನೆ ಅನ್ನೋದು ಗೊತ್ತಿಲ್ಲ. ಕೇಳ್ತೇನೆ ಸರ, ಇಲ್ಲಿ ನೋಡಕ್ಕಂತಾರ. ಹೌದ್ರಾ? ಯಾವ ಬಂದೈತ್ರಿ ಅಮ್ಮಾರ ಇದು? ಅಲ್ರಿ, ಹಾವು ಯಾವ ಬಂದೈತ್ರಿ? ಎಲ್ಲಿ ಒಳಗೈತ್ರಿ? ಹೌದ್ರಾ? ಏನು ಹೆಸರು ಹೇಳ್ರಿ ಮನೆಯಾರ್ದು ಇದು? ಪುಂಡ್ಲಿಕ್ ಶಿಂದೆ ಅವ್ರ ಮನ್ಯಾಗ ಒಂದು ಹಾವು ಬಂದೈತೆ ಅಂತ ಹೇಳಿದ್ರೆ ಯಾವ್ದು ಐತೆ ನೋಡ್ಬೇಕು ಗೊತ್ತಂತಲ್ಲ. ಹೌದ್ರಾ? ನೋಡ್ರಿ, ನೋಡು ನೋಡು ನೋಡಂತಳ್ರಿ ಒಂದ ಸೆಕೆಂಡ್.
ಹಚ್ಚೈತ್ರಿ, ಅವ್ರ ಹೇಳ್ ಕಳ್ಸಾರಿ.
ಏ ಒಳಗಡೆ ಹೋಗ್ಬಿಡದನ್ರಿ ಅದು? ಹೆಂಗೆ ಹೋಗೈತ್ರಿ ಅದು?
ಒಳಗ್ ಐತ್ರಿ.
ಸರಿ. ಏ ಯಾರು ಹೊಂಟ್ರಿ ಅಲ್ಲಿ ಒಳಗೆ? ಯಾರು ಹೋಗ್ತೀರಿ? ಯಾರು? ಹಾಂ, ಯಾಕೆ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಅದು ಯಾವ್ದು ಯಾವ್ದು ನೋಡ್ರಿ ಹಾವ ಅಲ್ಲ, ಯಾವ್ದು ಹಾವನು ನೋಡ್ರಿ. ಸರಿ, ಎಲ್ಲೈತಿ
ಇತ್ತ ಬಾ ಬಾ ಬನ್ನಿ.
ಅದು? ಕ್ಯಾರಿ ಹಾವು ಅದು. ಹಾಂ, ಕ್ಯಾರಿ ಹಾವ. ನೀವು ಸರಿ ಒಂದು ಏಟ್ ಹೇಳ್ರಿ, ಒಂದಿಟ್ಟು ಇದನ್ನು ಕಂಟಿನ್ಯೂ ಮಾಡ್ಬೇಕು, ಇದನ್ನ ಇಷ್ಟ ಮಾಡ್ಬೇಕು, ಅಡ್ಡ ಮಾಡ್ಬೇಕು, ಏನು ಹೆದರ್ಬೇಡ್ರಿ. ಹಾಂ ರೀ.
ಬಾ ಬಾ ನೀ ಬಾ.
ಈಗ ಹೋಲಿ, ನಾ ಏನು ಹೇಳಿದ್ನಿ, ಹೆದರಕ್ಕೆ ಹೋಗ್ಬಾರ್ದು. ನಾನು ನಿನ್ನ ಹತ್ರ ಬರ್ದು, ಹಾವು ನನ್ನ ಹತ್ರ ಬರ್ತೈತೆ.
ಲೈಟ್ ಹಚ್ಚಬೇಕೇನ್ರಿ?
ಏನು ರೀ?
ಲೈಟ್ ಏನ್ ಬೇಡ.
ಏನು ಬೇಡ ತಡ್ರಿ.
ಜ್ಯೋತಿ ಬಾ ಐತಾಗ. ಅದು ಕದ ಹಾಕಿದನ.
ಹಾವು ಐತ್ ಬಾಲ ಇಲ್ಲಿ ಹಿಡ್ಯಾಕ್ ಬಂದಾರ. ಹಿಡ್ದ ಬಿಟ್ರು ನೋಡಿ. ಬಾ.
ಅದ ಎಲ್ಲಾರು ಬರ್ರಿ ಕಡೆ.
ಏ ಅನಾಹುತ ಹೊಡಿತಾರ ಬಿಡು.
ಹಾಂ ಸರ್, ಅದ್ರ
ಇದು ಇರ್ತೈತೆ ಅವ್ರಿಗೆ ಗರಡಿದ್ರೆ ಸುಮ್ಮ.
ಯಾಕೆ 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 ಯಾಕೆ?
ಡಬ್ಬಿ ತಮಾನೇನ್ರಿ?
ಹಿಡ್ಕೊಂಡವ ಅಂದ್ರ ಅವ್ರ. ಸರಿ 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 ಸರಿ. ನೀವು ಹೆಂಗ್ ಹಿಡಿದಿ ನೀನೆ? ಅಯ್ಯ, ನಿಮ್ಗೆ ಅದಕ್ಕೆ ಹೇಳಿದ್ ನಾನು, ಕರೆಕ್ಟಾಗಿ ಮಾಡು, ಏನಾಗುದಿಲ್ಲ.
ಏ ಹಿಡಿದೇನಿ.
ಯಾಕಂದ್ರೆ ನನಗೆ ಹಿಡಿಯುವಾಗ ನಾನು ನೋಡ್ಬೇಡ, ನಾನು ನೋಡ್ಬೇಡ.
ಅವ್ರು ಹ್ಯಾಂಗ ಹೇಳ್ಯಾರ ಹಂಗೆ ಅಷ್ಟು ಹಿಡಿಯು.
ಯಾಕಂತಂದ್ರೆ ಹಾವು ಅಂದ್ರೆ ಭಯ ರೀ ಎಲ್ಲರಿಗೂ.
ಹ್ಞೂ ರೀ.
ಹಾ, ಯಾಕಂತಂದ್ರೆ ಅದನ್ನ ಭಯ ಪಡಬಾರ್ದು. ಹಾವು ಅನ್ನೋದು, ಹಾವು ಅನ್ನೋದಕ್ಕೆ ಭಯ ಪಡಬಾರ್ದು ಯಾರು. ಹಾ, ಯಾಕಂತಂದ್ರೆ ಅದು ಹಾವು ಇದು ಯಾಕಂತಂದ್ರೆ ಅದು ಭಯ ಪಡ್ತಾರೆ ಎಲ್ಲರೂ. ಹಾ, ಯಾಕಂದ್ರೆ ಭಯ ಪಡಬಾರ್ದ್ರಿ ಅದು. ಭಯ ಪಟ್ರೆ ಅದು ಏನಾಕೈತಿ ಗೊತ್ತನ್ರಿ? ಹಾ, ಎಲ್ಲರಿಗೂ ಅದು ಭಯ ಶುರು ಆಕತ್ರಿ ಅದು. ನಾವು ಭಯ ಹೋಗಿಸ್ಬಾರ್ದು, ಯಾರು ಅದನ್ನ ಬಡಿಬಾರ್ದು. ಹಾ, ಬರೋ ಬರೋ, ಅಡ್ಡ ಮಾಡಿ ನೀನು ಹೋಲಿ.
ಹಂಗ
ಯಾಕಂತಂದ್ರೆ ಅದಕ್ಕೆ ಭಯ ಶುರು ಆಗಿರ್ತೈತಿ. ಅದು ಏನ ತಿನ್ನಾಕ ಅಂತ ಹೇಳಿ ಬಂದೈತಿ. ಹಾ, ಅದಕ್ಕೆ ಅದು ಇದು ಆಗತ್ತದ ಅಷ್ಟ.
ಈಗ ಬರ್ಲೇನ್ರಿ?
ಬಾ ಮುಂದ್ಗಡೆ ಬರ್ತಾನ.
ಹಂಗ ಬಾ.
ಯಾಕಂತಂದ್ರೆ ಅವಕ್ಕೆ ನಾವು ಹೆದರ್ತೀವಿ, ಅದು ನಮ್ಗೆ ಹೆದರ್ತೈತೆ ಅಷ್ಟ.
ಹಾಂ, ಕಡಿಬೇಡ, ಅದೆಲ್ಲ ಕಡಿವರಿ. ಹಾವು ಅಂದ್ರೆ ಭಯ ಸರ. ಹಾಂ, ನಾವು ಭಯಕ್ಕೆ ಹೆದರ್ತೇವೆ ನಾವು. ಹಾಂ, ನಾವು ಭಯಕ್ಕೆ ಹೆದರಾಕತ್ತೇವೆ ನಾವು ಅಷ್ಟೇ. ಹಾಂ, ಅದು ಯಾಕಂತಂದ್ರೆ ಯಾಕಂದ್ರೆ ನಾವು ಅದನ್ನ ಈಸಿಯಾಗಿ ಹ್ಯಾಂಡಲ್ ಮಾಡಿದ್ರೆ ಏನಾಗುತ್ತೆ, ಮಗು ಥರ ನಾವು ಇದು ಮಾಡ್ಬೇಕು. ಅದಕ್ಕೆ ನಾವು ಎಲ್ಲರೂ ಏನು ಮಾಡ್ಬೇಕು, ಇದ್ರ ರಕ್ಷಣೆದೊಳಗೆ ಇರ್ಬೇಕು. ರೈತರ ಮಿತ್ರ ಅಂತೇಳಿ ಅನ್ಸ್ಕೊಂಡೈತಿ. ಹಾಂ, ನಾವು ರೈತರ ಮಿತ್ರಕ್ಕೆ ಅದನ್ನ ಏನು ಅದನ್ನ ಇದು ಮಾಡಕ್ಕೆ ಹೋಗ್ಬಾರ್ದು, ಏನಿಲ್ಲ. ಹಾಂ, ಯಾಕಂತಂದ್ರೆ ಭಾಳ ಇದು ಇರ್ತೈತ್ರಿ ಅದು. ಹಾಂ, ಸರಿ ಸರಿ ಸರಿ, ನೀವು ಏನ ಹಿಂದೆ ಬರಬಾರ್ದ್ರಿ. ಯಾಕಂತಂದ್ರೆ ನಾವು ಅದನ್ನ ರಕ್ಷಣೆ ಮಾಡ್ಕೊಂತ ಇದ್ವಿ ಅಂದ್ರೆ ಏನಾಗುಲ್ಲ. ಹ್ಮ್ ಬಿಟ್ಬಿಡೋಣ್ರಿ ಅದನ್ನ. ಡಬ್ಬಿ ಮುಚ್ಚಳ ತೆಗಿತಮ್ಮ, ಅದನ್ನ ಡಬ್ಬಿ ಮುಚ್ಚಳ ತೆಗಿ. ತೆಗಿ. ಎಲ್ಲಾರು ಯಾಕಂತಂದ್ರೆ ನಾವು ರಕ್ಷಣೆದೊಳಗೆ ಇದ್ವಿ ಅಂದ್ರೆ ಏನಾಗತ್ತೆ ಇದು ಯಾಕಂದ್ರೆ ಇಲಿ ಹೆಗ್ಗಣ ತಿಂದು ಇದು ಮಾಡ್ತೈತ್ರಿ ಅಷ್ಟೇ ಇದು. ಹಾ, ಇದು ರ್ಯಾಟ್ ಸ್ನೇಕ್ ಅಂತಾರೆ ಇಂಗ್ಲೀಷ್ನ್ಯಾಗ ಸರ. ಹಾ, ಇದು ಕನ್ನಡದಾಗ ಇದು ಕಾ ಕ್ಯಾರಿಯಾವ್ ಅಂತ ಅಂತೀವ್ರಿ ಸರ್ ನಾವು. ಏನ್ ಸರ? ಈಗ ನೋಡ್ರಿ, ಅದು ನಮ್ಮ ಬೋಡಿಗೆ ಏನೈತೆ ಗೊತ್ತಿಲ್ಲ, ಕಡಿಯೋದು ಅದು ಅದ್ರ ನೇಚರ ಕಡಿಯೋದು. ನಾವು ಮಾಡ್ಯಾಕತ್ತ ಅಂತ ನೀವು ಮಾಡ್ಬೇಡ್ರಿ. ಅದು ನಾವು ಕಡಿಯೋದಿಲ್ಲ ಅಂತೇಳಿ ನಾವು ಅದ್ರದ್ದು ಏನಿರ್ತೈತೆ ಅಂದ್ರೆ ಆ ಡೈವರ್ಟ್ ಹೆಂಗೈತೆ ಮನಸ್ಸು ಅದ್ರ ಮ್ಯಾಗ ಹೋಗತ್ತದ. ಹಾಂ, ನಾವು ಏನೈತೆ ಗೊತ್ತೇನ್ರಿ, ಈಗ ನಾವು ಅದನ್ನ ಕಡ್ಯಾಕತ್ತಂತ ಅಂಜಿ ಹಿಡಿಯಾಕತ್ತೀವಿ ಅಂದ್ರೆ ಏನಾಗೈತೆ ಹೇಳ್ರಿ ಅದು?
ಯಾರು ಹಿಡ್ಬೇಕು ನಿನಗತ್ತ ಹಿಂಗ ಯಾರು ಹಿಡಿಬೇಕನ್ನ? ಯಾರು ಹಿಡಿಬೇಕಂತಾನೆ ಇದನ್ನ?
ಅಲ್ಲಲ್ಲ, ಅಂಜ
ಹಾ, ಅವಂಗ ನೋಡಿಲ್ಲ, ಉಸ್ಲ ಬರವಲ್ದ ಅವಂಗ ಪೂರಾ ಅರಮನೆ ಇದನ್ನ ಮಾಡ್ಬಿಟ್ರ.
ಅದನ್ನ ಯಾರು?
ಇಲ್ಲ ಇಲ್ಲ ಕರ, ಅದ ಅಂತಾರು ಅದಾರ. ಹಾ, ನಾವು ಅದನ್ನ ಅಷ್ಟ ಇದು ಮಾಡ್ಬೇಕು ಅಷ್ಟೇ ಅದ್ರಾಗ ಏನಿಲ್ಲ. ಎಲ್ಲಾರು ಹಿಡಿಬೋದ್ರ ಹಾಗಾದ್ರೆ, ಆದ್ರೆ ಏನ ನಾವು ಅದನ್ನ ಇದನ್ನ ಮಾಡ್ಕೋಬಾರ್ದು ಅಷ್ಟೇ.
ನೋಡೋತರ ಎಲ್ಲಿ ಮಾಡೋದು?
ಹಾ ಹಾ ಅದಕ್ಕೆ ಅದ ಅದ್ರದ್ದು ಅದ್ರದ್ದು ಇದು ಆತಂದ್ರೆ ಅದು ಮುಗಿದು ಹೋತ್ರಿ. ಅದಕ್ಕೆ ಅದಕ್ಕೆ ತಂದ ಅಂತಂದ್ರೆ ಮುಗಿದು ಹೋತ್ರಿ.
ನಾ ಎದಕ್ಕೆ ಬಡ್ಕೊಂತೇನ್ರಿ ಒಟ್ಟ ಈಗ
ಏನ
ಯಾವುದೇ ಪ್ರಾಣಿ ಇಲ್ರಿ. ನಾವು ಈಗ ಎತ್ತು ಕಟ್ತಿರ್ತೇವೆ ಮನಿ ಒಳಗೆ, ಅದು ಎತ್ತು ಕಟ್ಟುವಾಗ ಹೆಂಗ್ ಮಾಡ್ತೈತ್ರಿ ಅದು?
ಮಾಮಿಯರ್
ಹಾ ಹಾ ಅದು ಹೈವಾರಿಗೆ ಅಷ್ಟ ಹಾಯ್ತೈತಿ, ನಮಗೆ ಹಾಯುದಿಲ್ಲ ಅಷ್ಟ ಅದು.
ಮೊನ್ನೆ ಈಗ ಒಂದ್ ಹದಿನೈದು ದಿವಸದಿಂದ ನಾವು ಊರಿಗೆ ಹೋದಾಗ್ರಿ, ಇಲ್ಲೇ ಬಂದ್ ಹಿಂಗ್ ಹೋಗೈತ್ರಿ ಅದ. ಹಂಗಂತೇಳಿ ಒಟ್ಟ ಎದಕ್ ಸ್ವಚ್ಛತೆ ಇಡ್ತೇನೆ ನಾನು.
ಅಮ್ಮಾರ ಬಡಗಿ ಮಾ ಬಡಗಿ ತೋರಿಸ್ಬೇಡ್ರಿ, ಬಡಗಿ ತೋರಿಸ್ಬೇಡ್ರಿ, ಬಡಗಿ ತೋರಿಸ್ಬೇಡ್ರಿ ಅದನ್ನ.
ಏ ಬಡಿಗೆ ಬಡಿಗೆ
ತೂ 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 ಬಡಗಿ ತೋರಿಸಿದ್ರಿ ಇಲ್ಲಿ ನನಗೆ ಕಡಿದೈತೆ ಅದ.
ಬಡಿಗೆ ತೋರಿಸ್ಬಾರ್ದು.
ಅದ ಕಡಿಯೋದಕ್ಕೆ ಏನ್ ಮಾಡ್ತೈತೆ ಅದ, ಇದು ಮಾಡ್ತೈತೆ ಸರಿ.
ಅದ ಬಾಳ ಸದ್ರ ಹಾವಿದ್ದಿಲ್ಲ ಕಾಯಂ ಅದ ಇಲ್ಲೇ ಅಡ್ಡಾಡ್ತದ.
ಹೌದ್ರಾ?
ಅಲ್ಲೇ ನಮ್ ಕಾಶಿನಾರ ಇದ್ರಲ್ಲ, ದೊಡ್ಡ ಅದ ಐತಂತ.
ತೊಂಬ ಬೂಚಲ್ಲಿ ಹೊಟ್ಟಿ.
ನಿಮ್ದು ದೂರ ಹೋಗಿ ಬಿಟ್ಬಿಡ್ತೀರೇನ್ರಿ ನೀವು?
ಹೌದ್ರಮ್ಮ,
ಇಲ್ಲ ಬಾಕಲ್
ನಮ್ಮ ಕಟ್ಗ್ಯಾಗ ಒಮ್ಮೆ ಹಿಂಗ ಹಾ ಹಿಂಗ ಡಬ್ಬೆ ಹಾಕೊಂಡು
ಮ್ಯಾಗಿತ್ತಲ್ರಿ.
ಕಟ್ ಮಾಡಬೇಡ.
ಹೋದ್ರ.
ಬುಸರ್ ಬುಷಾರೆ ಅಂತ ಅದ ಫೋನ್ ಮುಟ್ಟದ.
ಬರ್ರಿ ಬರ್ರಿ ಬರ್ರಿ. ಅದು ಅನ್ನಪ್ಪಂದ್ರ ಅದು. ಯಾಕಂತಂದ್ರೆ ಇಲ್ಲಿ ರಕ್ಷಣೆ ಮಾಡಿದ್ವಿ ಅದು. ಯಾಕಂತಂತಂದ್ರೆ ಇದು ಆಗುಲ್ಲ, ಎಲ್ಲರೂ ರಕ್ಷಣೆ ಮಾಡ್ಕೊತ ಇರ್ಬೇಕ್ರಿ ಅದು. ಯಾಕಂತಂದ್ರೆ ನಮಗೆ ಅದು ಅದು ಹೆದರ್ತೈತಿ, ನಾವು ಅದಕ್ಕೆ ಹೆದರ್ತಿರ್ತೀವಿ. ಹಾಂ, ಈ ಗಾಡಿ ಓಣಿ ಒಳಗೆ ಸರ, ಇದು ಗಾಡಿ ಓಣಿ ಒಳಗೆ ಇದು ಹೊರಬಿಸಕತ್ತಲ್ಲದ, ಹಿಂಗಾಗಿ ಅದು ಒಳಗಡೆ ಹೋಗ್ಬಿಡತ್ತಿ. ಅವ್ರು ಹೆದರಿ ಹೊರಗೆ ಬಂದ್ಬಿಟ್ರ. ಅದು ದೊಡ್ಡ ಬಿಗ್ ಸೈಜ್ ಐತದ, ಅದಕ್ಕೆ ಏನೈತೆ ಗೊತ್ತಿಲ್ಲ.
ರಕ್ಷಣೆ ಮಾಡೀವಿ ಸರ್ ಅದನ್ನು. ಅದಕ್ಕೆ ಇಲ್ಲಿ ಒಳಗಡೆ ಐತ್ರಿ, ಇದ್ರಾಗ ಹಾಕ್ಯಾವ್ರಿ. ಅಂದ್ರೆ ಇಲ್ಲಿ ಒಳಗಡೆ ಐತ್ರಿ ಇದು, ಇಲ್ಲಿ ಹಿಡಿದು ಹಾಕಿದ್ರಿ ಇದ್ರಾಗ.
ಅಲ್ಲ, ಅಕ್ಲೆ ಬಂದ ಅರ್ಧಕ್ ಬಂದತಿ ಅಂತಂದ್ರ.
ನಾವು ಸರ್ ಅದು ತೋರಿ ಕಂಟಿನ್ಯೂ ಐತೆ. ಎಷ್ಟೇ ಹಿಡಿ, ನನಗೆ ಇಲ್ಲೇ ಹಿಡಿ. ಈ ಸೈಡ್ ಬಾ, ಈ ಸೈಡ್ ಬಾ. ಚಲೋ ಐತೆ ನೋಡು, ಹಿಡಿ. ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ. ಇಲ್ಲಿ ನಾನು ಇದನ್ನು ರೆಸ್ಕ್ಯೂ ಮಾಡಿದ್ರಿ ಒಂದು ಹಾವು, ಅದನ್ನು ಇಲ್ಲಿ ಬಿಡಾಕ್ ಬಂದೀನಿ. ಇದು ಕ್ಯಾರಿ ಕ್ಯಾರಿ ಹಾವು ಸರ್ ಇದು. ಯಾರು ಇದ್ರಾಗ ಹೆದರ್ಬೇಕಂತ ಏನಂತ ಅಂತಲ್ಲ, ಯಾಕಂತಂದ್ರೆ ಎಲ್ಲ ಇವ್ ರೈತರ ಮಿತ್ರ ಅಂತಂದು ಅನ್ಕೊಂಡೈತಿ. ಅದಕ್ಕೆ ದಯವಿಟ್ಟು ಯಾರು ಇವನ್ನ ಬಡಿಯಾಕ ಹೋಗ್ಬೇಡ್ರಿ, ಇದು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಎಷ್ಟು ಇರ್ಬೇಕಂತಂದ್ರೆ ನಮ್ಗೆ ಎಷ್ಟು ಇರಾಕ ಹಕ್ಕೈತಿ ನೋಡ್ರಿ, ಅಷ್ಟ ಇದಕ್ಕೂ ಇರಾಕ ಸುತ್ತ ಹಕ್ಕೈತಿ. ಅದಕ್ಕೆ ದಯವಿಟ್ಟು ಯಾರು ಇದನ್ನ ಬಡಿಯಾಕ ಹೋಗ್ಬೇಡ್ರಿ. ಆ ಸ್ನೇಕ್ ಸ್ಕೂಟಿಕಾರನ್ನ ಕರೆಸಿ ಅದನ್ನ ರೆಸ್ಕ್ಯೂ ಮಾಡುವಂಥ ಕೆಲಸ ಮಾಡ್ರಿ. ಹೆಂಗಂತಂದ್ರೆ ಇದು ಎಷ್ಟು ಇರ್ತೈತಿ ಅಷ್ಟು ಪರಿಸರ ಒಳಗೆ ನಮ್ಗೆ ಒಳ್ಳೇದ್ರಿ. ಹ್ಞೂ ಹಿಂಗಾಗಿ ಅದಕ್ಕೆ ಯಾರು ಇಂಥ ಕೆಲ ಬಡಿ ಜೈಲಿಗೆ ಹೋಗಕ್ಕೆ ಹೋಗ್ಬೇಡ್ರಿ. ಹಾಂ, ಯಾಕಂದ್ರೆ ಅದು ಎಷ್ಟು ಹೊಲದೊಳಗೆ ಇರ್ತೈತಿ ಅಷ್ಟು ನಮ್ಗೆ ನಮಗೆ ಚಲೋ ರೀ ಅದು. ಹ್ಞೂ ಯಾಕಂತಂದ್ರೆ ಯಾರು ಇದ್ರೊಳಗೆ ರಕ್ಷಣೆ ಮಾಡ್ಬೇಕ್ರಿ ಅಷ್ಟೇ. ಏ ಹೋಗಿ ಅಂತ ಹೋಗಿ ಅಂತ ಹೋಗಿ ಅಂತ ತಡಿ, ಹೋಗಿ ಅಂತ ಯಾಕೆ ಇದು ಮಾಡ್ತಿ, ಗಡಬಡ ಮಾಡ್ತಿ? ಹಾಂ, ಯಾಕಂತಂದ್ರೆ ರಕ್ಷಣೆ ಮಾಡ್ಬೇಕ್ರಿ, ರಕ್ಷಣೆದೊಳಗೆ ಇರ್ಬೇಕ್ರಿ ಇದು. ಹಾಂ, ಅದಕ್ಕೆ ಯಾರು ಹೊಡಿಬೇಡ್ರಿ. ಹ್ಞೂ ಹಾಂ, ಅದಕ್ಕೆ ಇದನ್ನ ಬಿಡಾಕ್ತೀನಿ, ರಿಲೀಸ್ ಮಾಡಾಕತ್ತೀನಿ. ಇದನ್ನ ರಿಲೀಸ್ ಮಾಡಿಬಿಡೋಣ್ರಿ. ಹಾಂ, ರಿಲೀಸ್ ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ. ನೀನು ತೊಂಬಾರು, ತೊಂಬ, ಅದನ್ನ ತೊಂಬ. ನೀ ಯಾಕೆ ಹೆದ್ರಿ, ತೊಂಬ. ಇಲ್ಲಿ ನಮ್ಮ ಅಕ್ಕವ್ರು, ಇವ್ರು ನಮ್ಮ ತಾಯಾರ. ಇಲ್ಲಿ ನಾವೊಂದು ಸ್ನೇಕ್ ಅಂತ ಬಿಡಾಕಂತ ಬಂದಿದ್ದೆ. ಎಲ್ಲ ಮುಂದಿಂದ ಬಂದಿದ್ರೆ ಅವ್ರು ನನಗೆ ಊಟ ಮಾಡಿ ಹೂವು ಹಣ್ಣು ಮಟಾನು ನನಗೆ ಬಿಡವಲ್ರಿ. ಅದು ದೇವ್ರದ್ದು ಆಶೀರ್ವಾದ ಇರ್ಬೇಕು, ಅದೆಲ್ಲ ಮುಂದೆ ಆಶೀರ್ವಾದ. ಯಾಕಂದ್ರೆ ಅದು ಎಲ್ಲ ಮುಂದೆ ಏ ನಾವು ಊಟ ಉಂಡ ಹೋರಿ ಅಂತಂದ್ರೆ ಅದಕ್ಕೆ ನಾವು ಇಲ್ಲಿ ಇವ್ರು ನಿಮ್ಮ ಅಡ್ರೆಸ್ ಏನು ಸರ?
ಬಾಬು ಸಿಂಗಾಡಿ,
ಬಾಬು ಸಿಂಗಾಡಿ ಅಂತೇಳಿ ಕ್ಯಾಶೆ ಇವ್ರು ಎಲ್ಲ ಗುಡ್ಡಕ್ಕೆ ಹೋಗಿದ್ರೆ. ಇಲ್ಲಿ ಎಲ್ಲರೂ ಅದಾರ.
ಸಾಕಿನ್ಕೋಡಿ.
ಅಣ್ಣಾರ ಹೆಸರು.
ಅನಾರ ಹೆಸ್ರು ಹೇಳ್ರಿ. ಇಲ್ಲಿ ಒಂದು ಹಾಂ ಇಲ್ಲಿ ಒಂದು ಒಂದು ಒಂದಿಟ್ಟು ಹಿಡೀರಿ, ಮ್ಯಾಗ ಹಿಡ್ರಿ, ಎಲ್ಲರದ್ದು ಹಿಡೀರಿ, ಗೊತ್ತಾಗತ್ತೆ.
ಅಶೋಕ್ ಅಶೋಕ್ ಕರಿಗಾರ್.
ಆದ್ರೆ ಕೆನಲ್ ಗಿಲ್ ಬಿಡಿರ್ತಾರೆ.
ಹೇಳ್ರಿ. ಹಾಂ, ನಮಸ್ಕಾರ ರೀ ಎಲ್ಲರೂ.
ನಮಸ್ಕಾರ.
ಇವ್ರು ನಮ್ಮ ಅಕ್ಕಾರ, ಇವ್ರು ನಮ್ಮ ತಾಯಿಯವ್ರು. ನನಗೆ ಊಟ ಮಾಡಿ ಹೋಗಂತೇಳಿ ನನಗೆ ಹೇಳಾಕತ್ತಿದಾರ.
ಹಾಂ.
ಅದಕ್ಕೆ ಎಲ್ಲ ಮುಂದೆ ಅದು ಪುಣ್ಯ ಐತೇನ. ನಾ ಇವತ್ತು ಅಲ್ಲಿ ಹಾವು ಬಿಡಾಕಂತ ಬಂದಾಗ ಅವ್ರು ಊಟ ಮಾಡಿ ಅಂತ ಹೋಗಂತ ಹೇಳಕತ್ತಾರ.
ಹ್ಞೂ.
ಇಲ್ಲಿ ಊಟ ಮಾಡಕ್ಕೆ ಕುಂತೇವಿ.
ಹ್ಞೂ.
ಇವ್ರು ನಮ್ಮ ಬ್ರದರ್, ಇವ್ರಲ್ಲಿ ಇವ್ರು ನಮ್ಮ ಅಕ್ಕ ಅವ್ರು, ಇವರು ದೊಡ್ಡ ಅಕ್ಕ ಅವ್ರು, ಇವ್ರು ನಮ್ಮ ದೊಡ್ಡ ಅಕ್ಕ ಅವ್ರು.
ಹಾಂ.
ಅವ್ರ ದೊಡ್ಡ ಹೇಳಿ ಮ್ಯಾಗ ಹೇಳಿ ಹೇಳಿ ಹೇಳ್ತೇನೆ ಹೇಳ್ತೇನೆ ಏನಿದ್ರೆ ಹೇಳ್ತೇನೆ ಹೇಳ್ತೇನೆ.
ಹೇಳ್ತಿದ್ರಿ ಹೇಳ್ರಿ.
ಹಾಂ, ಇವರು ನಿಮ್ಮ ಬಿಜಾಪುರ ಅಲ್ರಿ?
ಹಾಂ, ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿ. ಬಸವನ ಬಾಗೇವಾಡಿ ರೀ. ಮೊನ್ನೆ ನಿಮ್ಮ ಬಸವ ಅದ ಎಲ್ಲ ಮುಂದೆ ಆಶೀರ್ವಾದ ಕಾಣ್ತೈತೆ. ಆ ಬಸವನ ಬಾಗೇವಾಡಿದಾಗಿಂದ ಒಬ್ಬ ಮುದುಕಿ ಬಂದಿದ್ಲು, ನನ್ನ ಕೂಡ ಇರ್ಬೋದು ಅದು.
ಹಾಂ.
ಆಕಿ ಇನ್ನೊಬ್ಬಕಿ ಜೊತೆ ಬಂದಿದ್ಲಂತ. ಆಕಿದ ಆಧಾರ್ ಕಾರ್ಡ್ ಅವ್ರು ತೊಗೊಂಡು ಇಟ್ಕೊಂಡಿದ್ರು ಆಕಿ ಜೋಗಮ್ಮ. ಆಕಿ ಹುಡುಕ್ಯಾಡಿ ಹುಡುಕ್ಯಾಡಿ ಹಂಗ ಐವತ್ತು ರೂಪಾಯಿ ತೊಗೊಂಡು ಅಲ್ಲಿ ಬಂದಿದ್ಲ. ಆಕಿ ಬಂದಾಗ ಅವ್ರು ಏನು ಮಾಡಿದ್ರು, ಇಲ್ಲ ನಾನು ಬಸ್ಸಿಗೆ ಐತೆ ಮೂರು ತಾಸು ಮಟ್ಟ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಕುಂತಿದ್ರು. ಏನೋ ಪುಣ್ಯ ಎಲ್ಲ ಮುಂದೆ ಆಶೀರ್ವಾದ, ನಮಗೆ ಆಶೀರ್ವಾದ. ಈಗ ನಾ ಅವ್ರಿಗೆ ಮಾಡೇನಿ, ಅದನ್ನ ಹೊಳ್ಳಿ ವಾಪಸ್ ಕೊಡಾಕತ್ತಾನ ದೇವ್ರು. ಯಾಕಂತಂದ್ರೆ ಅಲ್ಲಿಂದ ನೀವು ಬಿಜಾಪುರ ಅದ ಊರನ್ನ ಇಂದನ ನನಗೆ ಊಟ ಸಿಗಾತಂದ್ರೆ ಅದು ಎಲ್ಲ ಮುಂದೆ ಪುಣ್ಯ, ದೇವ್ರ ಪುಣ್ಯ.
ಇಲ್ಲ ಇಲ್ಲ ಮಾಡಿ.
ಆಕಿದು ಅಮ್ಮಗ ದೊಡ್ಡದು ಒಂದು ಕೃತಜ್ಞತೆ ಹೇಳ್ಬೇಕು, ಇವ್ರು ಎಲ್ಲರಿಗೂ ಹೇಳ್ಬೇಕು. ಆಕೆಲ್ಲಮ್ಮ ಇವ್ರಿಗೆ ಸಂತೋಷ ಇರಲಿ, ಆ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡಲಿ ಅಂತ ಅನ್ನೋದಕ್ಕೆ.
ಊಟ ಮಾಡ್ರಿ, ಊಟ ಊಟ ಮಾಡಿ.
ಹಂಗೆ.
ಹೋಗ.